ಎಲ್ಲಾರು ಬಂದು ಅವಂಗ ಹಿಡ್ದಾರ ಸರ್.
ಅವ್ನ್ ಮಲ್ಲಿಕಿಗೆ
ಯಾರು ಹಾ ನಮ್ಗೆ ಅಲ್ಯಾರ ಬಿಟ್ಟಿರಿ ಸರ್. ಅವಂಗ ಹಿಡ್ದಾರ ಅವ್ರು, ಚಾಕು ಹಿಡ್ದಾರ.
ನೀವ್ ಎಷ್ಟ್ ಜನ ಇದ್ರಿ?
ಮೂರ್ ಮಂದಿ ಇದ್ರು ಸರ್.
ಮೂರ್ ಮಂದಿ ಕಟಿಂಗ್ ಮಾಡ್ಸಕ್ ಹೋಗಿದ್ರಿ.
ಹಾ ರೀ, ಹೊಡ್ದಾರ್ರಿ ಸರ್.
ಹ್ಮ್.
ನಮ್ಮ ಅಣ್ಣ ರೀ ಸರ್, ಹೊಡ್ದಾರ್ರಿ ಸರ್.
ಎಷ್ಟ್ ಜನ ಬಂದ್ರು ಅವ್ರು?
ಇಪ್ಪತ್ ಮಂದಿ ಇದ್ರು ಸರ್.
ಇಪ್ಪತ್ ಮಂದಿ ಅಂದ್ರ ಏಕಾಏಕಿ ಬಂದು ಹಿಡಿದು ಹಾಕ್ಬಿಟ್ರ?
ಆಗ ಬಿಟ್ಟಿರಿ ಸರ್ ಅವ್ರು.
ಎಲ್ಲೆಲ್ಲಿ ಹಾಕಿದ್ರಿ ಚಾಕು?
ಚಾಕು ನೋಡಿಲ್ರಿ ಸರ್, ನಂಗ ಬೆನ್ನ ಹತ್ತಿದ್ರು ಅವ್ರು.
ಓ, ನೀವ್ ಅಲ್ಲಿಂದ ಇದು ಪಾರಾಗಿರಿ, ಇಲ್ಲ ಅಂತ ನಿಮಗೂ ಇದು ಇತ್ತು.
ಹಾ ಹಾ ಬೆನ್ನ ಹತ್ತಿದ್ರಿ ಸರ್.
ಹಾ ಹಾ.
ಮೂರು ಮಂದಿ ಬೆನ್ನ ಹತ್ತಿದ್ರಿ ಸರ್.
ಹ್ಮ್.
ಅವ ಹೊಡಿಲಿಲ್ಲ ಸರ್, ಅವ್ನ್ ಚಾಕು ಹಾಕ್ಬಿಟ್ಟಿರಿ.
ಯಾರು?
ಯಾರ್ಯಾರು ಇದ್ರು?
ಯಾರು?
ನಾ ಬಾಲ್ಯ ಅವ್ನ್ ನೋಡಿದ್ವಿ ಸರ್. ಹಿಂಗ್ ನೋಡಿದ್ರಿ ನಂಗೆ ಈಗ ಬೆನ್ನ ಹತ್ತಿರಿ, ನಾ ಓಡಿ ಬಿಟ್ಟಿದ್ರಿ ಸರ್. ನನ್ನ ಹೊಡ್ದಾರ್ರಿ ಸರ್ ಅವ್ರು, ಬಾಳ್ ಹೊಡ್ದಾರ್ರಿ ಸರ್.
ಈಗ ಡೆತ್ ಆಗೈತನ್ರಿ ಹಂಗಾರ?
ಗೊತ್ತಿಲ್ರಿ ಸರ್, ನೋಡ್ಬೇಕ್ರಿ. ಏನ್ ನೋಡ್ರಿ ಸರ್, ಮಾಡ್ಬೇಕ್ರಿ.
ಎಷ್ಟ್ ಗಂಟೆಗೆ ಆಗಿದ್ದು? ಎಲ್ಲಾಗಿದ್ದು?
ಮಂಟ್ರೋಡ್ರಿ ಸರ್.
ಮಂಟ್ರ ಎಷ್ಟ್ ಗಂಟೆಗೆ?
ಟೈಮಿಂಗ್ ನೋಡಿಲ್ರಿ ಸರ್. ಆತ್ರಿ ಸರ್, ನಾನು ಅಲ್ಲಿದ್ರಿ ಸರ್. ಹಂಗ ಬೆನ್ನ ಹತ್ತಿದ್ರಿ ಅವ್ರು, ಹೊಡ್ದಾರ್ರಿ ಸರ್. ಚಾಕು ತಗೊಂಡ್ ಹೋದೆ, ಹೊಡ್ದಾರ್ರಿ.
ಅವ್ರದ್ದು ಅವ್ರದ್ದು ಏನ್ ದುಶ್ಮನ್ ಇತ್ತು ಏನ್?
ಗೊತ್ತಿಲ್ರಿ ಸರ್.
ನಿನ್ನ ಹೆಸರಪ್ಪ, ನಿನ್ನ ಹೆಸರು?
ಅರ್ಬಾಜ್ ಅಂತ ಸರ್.
Okay okay.
ಏನ್?